ರೊಕ್ಕ ಕೊಟ್ರೆ ನಿಮ್ದು ರೊಕ್ಕ ನಮ್ಮ ಕಡೆ ಇರ್ತಾವೇನ್ರಿ? ಹೆಂಗ್ ವಿಚಾರ ಮಾಡ್ತೀರಿ ನೀವು? ಎತ್ತ ಅವನ ಎತ್ತ ಬರವಲ್ದು ಎತ್ತ. ಹಾ ನಮ್ನೆ ಹೋಗತೈತಿ ಎತ್ತ ಎತ್ತನ ಹಗರ.
ಯಜಮಾನ್ರ ಕಡೆಯಲ್ಲ ಅದಾನ್ರಿ ಇವು? ಕಡೆಯಲ್ಲ ಇದಾವ?
ಹಾಂ, ಕಳೆದ ಇದು ಟೈಮ್ ನಾವು ಮಾಡೈತಿ.
ಇದು ಸಾವು ಮಾಡಿದ ಕಡೆಯಲ್ಲಿದೆ. ಹ್ಞೂ ಏನು ಹೇಳಿದ್ರಿ ಕಿಮ್ಮತ್ತು ಇವಕ್ಕೆ?
ಕೇಳ್ರಲ್ಲ ನೀವು. ಇವು ಒಂದು ಎಂಬತ್ತು ರೀ.
ಒಂದು ಎಂಬತ್ತು ಕಡೆಯಲ್ಲೂ. ಯಾವ ಊರಿಂದ ಬಂದಿದ್ದೀರಾ?
ಈ ಕುರುಬೂರು ಮಲ್ಲೂರು, ಕುರುಬೂರು ಮಲ್ಲೂರು.
ಹಾಂ, ಕುರ್ಗುಬ್ ಮಲ್ಲೂರು.
ಹ್ಞೂ ಹ್ಞೂ ರೀ.
ರೈತರು ನೀವು? ಕೊಡೋಕ್ಕೆಲ್ಲ ಹೆಂಗದ? ಗಳೆಕ್ಕೆಲ್ಲ ಚೆನ್ನಾಗಿದಾವ್ರಿ?
ಚಲೋ ಅದಾವೆ.
ಎಲ್ಲವ್ರಿಗೂ ಕೇಳಿದ್ದಾರೆ ಇವಾಗ?
ಈಗ ಒಂದು ನಲ್ವತ್ತು ನಲ್ವತ್ತೈದರ ಮಟ್ಟ ಕೇಳಿ.
ಒಂದು ನಲ್ವತ್ತರ ಮಟ್ಟ ಕೇಳಿದ್ದಾರೆ. ನೀವು ಕೊಡೋದು
ನಾವು ಕೊಡೋದು ಒಂದು ಅರವತ್ತು ಬಂದು ಕೊಡ್ತೇವೆ.
ಒಂದು ಅರವತ್ತು. ಒಂದು ಅರವತ್ತು ಮಟ್ಟ ಬಂದರೆ ಕೊಡ್ತಾರೆ ನೋಡಿ ರೈತ ರೈತರುಗಳು. ನಿಮ್ಮ ಫೋನ್ ನಂಬರ್ ಏನೈತೆ ಯಜಮಾನ್ರೆ?
ಫೋನ್ ನಂಬರ್ ಇಲ್ಲ ರೀ.
ಇಲ್ಲ? ಓಕೆ, ಇರಲಿ.
ಹೇಳ್ತೇನೆ.
ಇದು ಒಂಟಿ ಏನ್ರಿ ಇದು?
ಹ್ಞೂ ಹೌದು ರೀ, ಒಂಟಿದೆ.
ನಮ್ಮ ರೈತರು ಒಂದು ಒಂಟಿ ತೊಗೊಂಬಂದಿದ್ದಾರೆ ನೋಡಿ. ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಇದಕ್ಕೆ ನಲ್ವತ್ತೆಂಟು ಸಾವಿರ ಆತೇನು ರೀ.
ನಲ್ವತ್ತೆಂಟು ಸಾವಿರ. ಹಲ್ಲು ಏನೈತ್ರಿ ಇದು?
ಹ್ಞೂ ಅಲ್ಲ ಕಡೆಯಲ್ಲ ರೀ.
ಕಡೆಯಲ್ಲಿದೆ.
ಹ್ಞೂ ಎರಡು ಕಡೆಗೆ ಬರ್ತೈತೆ ರೀ.
ಎಡಕ ಬಲಕ? ಎರಡು ಕಡೆನೂ ಹೋಗುತ್ತೆ.
ಹ್ಞೂ
ಹ್ಞೂ ಯಾವ ಊರು ಒಂದೇ ಬಂದಿದ್ದೀರಾ?
ನಮ್ಮದು ಹೇರೂರು ಹೇರೂರು.
ಹಾಂ, ಹೇರೂರಿಂದ ಬಂದಿದ್ದೀರಾ.
ಹೌದು ರೀ.
ಲಾಸ್ಟ್ ಏನು ಕೊಡ್ತೀರಾ ಇದು?
ಲಾಸ್ಟ್ ನಲ್ವತ್ತೈದು ಕೊಡ್ತೇವೆ.
ನಲ್ವತ್ತೈದು ಬಂದರೆ. ವ್ಯಾಪಾರ ಹೇಳಿದ್ದು
ವ್ಯಾಪಾರ ಹೇಳಿ ನಲ್ವತ್ತೆಂಟು ಐವತ್ತು ಸಾವಿರ ಆಯ್ತೇನು ರೀ.
ನಲ್ವತ್ತೆಂಟು ಸಾವಿರ ಹೇಳಿ ನಲ್ವತ್ತೈದು ಕೊಡ್ತೀರಾ.
ಹ್ಞೂ ರೀ.
ಚೆನ್ನಾಗಿದೆ. ನಂಬರ್ ಏನು ಹೇಳ್ತೀರಾ ನಿಮ್ಮದು?
ನಂಬರ್ ಹೊಡ್ಕೊಳ್ರಿ, ಎಂಬತ್ತೈದು ನಲವತ್ತೆಂಟು ಎಂಬತ್ತಾರು ನಲವತ್ತು ನಲವತ್ತೆರಡು.
ಹಾಂ, ಎಂಬತ್ತೈದು ನಲ್ವತ್ತೆಂಟು ಎಂಬತ್ತಾರು ನಲ್ವತ್ತು ನಲ್ವತ್ತೆರಡು. ನಿಮ್ಮ ಹೆಸರು?
ಮಾಡ್ಕೊಂಡಪ್ಪ ರೀ.
ಮಾತಾಂಡಪ್ಪ ಅಂತ. ಓಕೆ. ಏನೈತ್ರಿ ವ್ಯಾಪಾರ?
ಒಂದು ಮೂವತ್ತು ಹೇಳ್ತಾವ್ರಿ.
ಒಂದು ಮೂವತ್ತು. ಕಡೆಯಲ್ರಿ?
ಹಾಂ, ಕಡೆ.
ಒಂದು ಮೂವತ್ತು ಕಡೆಯಲ್ಲಿ ಹೇಳ್ತಿದ್ದಾರೆ ನೋಡಿ.
ಹ್ಞೂ, ಎತ್ತು
ಏನು ಬಂದರೆ ಬಿಡ್ತೀರಾ?
ಇವ್ರೆ ಒಂದು ಇಪ್ಪತ್ತೈದು ಬಂದ್ರೆ ಬಿಟ್ರು.
ಒಂದು ಇಪ್ಪತ್ತೈದು ಅಂದ್ರೆ ಬಿಡ್ತೀರಾ. ಎಷ್ಟು ಜೋಡಿ ಇದಾವೆ?
ಇವು ಮೂರು ಜೋಡಿಯಾಗ ಕೊಟ್ಟಿವಲ್ರಿ.
ಹಾಂ, ಅದೊಂದು ಇದೊಂದು.
ಹಾಂ, ಅದು ಕೊಟ್ಟಿವಿ, ಐವತ್ತಾರು ಕೊಟ್ಟಿವಿ.
ಹೌದೇನ್ರಿ?
ಒಂಟಿನಿ.
ಇವು ಕಡೆಯಲ್ಲೇನ್ರಿ?
ಕಡೆಯಲ್ಲಿ ತಗೋರವು
ಕಡೆಯಲ್ಲಿದಾವ ನೋಡಿ ಇವು.
ಅವು ಸಾರಿ, ಅವು ಎರಡು ನಾಲ್ಕಲ್ರಿ ಇವು.
ಹಾಂ, ಇವೇನು ಹೇಳ್ತೀರಿ ವ್ಯಾಪಾರ?
ಇವು ಎರಡು ಇಪ್ಪತ್ತೈದು ಹೇಳ್ತೀನಿ.
ಎರಡು ಇಪ್ಪತ್ತೈದು ಕಡೆಯಲ್ಲಿದಾವಂತೆ. ಏನು ಕೊಡ್ತೀರಾ ಬಂದರೆ?
ಅವು ಎಂಬತ್ತೈದು ಆರು ಕೊಡ್ತೇನೆ ರೀ.
ಒಂದು ಎಂಬತ್ತೈದು,
ಹಲೋ,
ಒಂದು ಎಂಬತ್ತೈದು ಆರು ಕೊಡ್ತಾರಂತ ನೋಡಿ.
ಹೇಳ್ರಿ ಸಗೋರ, ನಮಸ್ಕಾರ ಹೇಳ್ರಿ. ಆಟ್ರ ವ್ಯಾಪಾರ ನಡೆದವು, ಅವು ಅವನ್ನ ಬಿಟ್ಕೊಂಡು ಹೋಗ್ಯಾರ.
ಚೆನ್ನಾಗಿದೆ ನೋಡಿ ಇವು.
ಒಂದು ನಿಮಿಷ ಬಂದು ಹೋಗಿದ್ರೆ ಪಾಡಾಗಿತ್ತಪ್ಪಾಜಿ. ಒಂದು ಐದು ನಿಮಿಷ ಇವು ಇವು ಇರ್ಲಿ, ಇವು ಬೇಡ, ಇವು ಮಾರ್ಕೆ ಬಿಡು, ಮತ್ತೆ ಹೇಳಿದ್ರೆ ಐದು ನಿಮಿಷ ಬಂದು ಹೋದ್ರೆ ಅಡಿ ಒಳ್ಳೆ ಒಳ್ಳೆ. ಬಂದು ನೋಡ, ತಗೋಬೇಡ. ನಿಮ್ಮ ಮನ್ಸಿಗೆ ಯಾಕೆ ಅನ್ನೋದು ನನ್ಗೆ ನೂರಕ್ಕೆ ನೂರು ಐತಿ. ಅವ್ರು ದೌಡ್ ಮಾಡಿ ಬರ್ರಿ, ಎತ್ ಎತ್ತ ಬಿಡ್ಸಾಕತ್ತ.
ಇವು ಹೊಸಬ ಏನ್ರಿ?
ಎರಡಲ್ಲ ಹಾಕಲ್ರಿ.
ಎರಡಲ್ಲಿ ನಾಲ್ಕಲ್ಲ.
ಹ್ಞೂ ರೀ, ಅವು ಎರಡು ನಲ್ವತ್ತು ಹೇಳ್ತಾನೆ.
ಏನಂತೀರಿ ವ್ಯಾಪಾರ ಇವಕ್ಕೆ? ಎರಡು ನಲ್ವತ್ತು ಹೇಳ್ತಾರೆ. ಎರಡಲ್ಲು ನಾಲ್ಕಲ್ಲು. ಕೊಡೋದು ಲಾಸ್ಟ್ ಒಂದು ಸಾವಿರ ಹೆಚ್ಚು ಕಡಿಮೆ ಎರಡು ಲಕ್ಷ.
ಒಂದು ಸಾವಿರ ಹೆಚ್ಚು ಕಮ್ಮಿ ಎರಡು ಲಕ್ಷ ಹಾಕವ್ರಿ.
ಓಕೆ, ಒಂದು ತೊಂಬತ್ತೊಂಬತ್ತು.
ಎರಡು ಲಕ್ಷ. ಎರಡಲ್ಲ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು ಚೆನ್ನಾಗಿದೆ ನೋಡಿ.
ಇವು ಎರಡು ಹೊಸ ಇವು.
ಇವೆರಡು ಹೊಸಬ ರೀ. ಇವೇನು ಹೇಳ್ತೀರಾ ವ್ಯಾಪಾರ?
ಇವು ಒಂದು ತೊಂಬತ್ತೈದು ಹೇಳ್ತಾನೆ ರೀ.
ಒಂದು ತೊಂಬತ್ತೈದು ಹೇಳ್ತಿದ್ದಾರೆ. ಕೊಡೋದ್ರಿ?
ಅವು ಎಪ್ಪತ್ತೈದರ ಮ್ಯಾಗ ಆಗ್ಬೇಕು ರೀ.
ಒಂದು ಎಪ್ಪತ್ತೈದರ ಮೇಲೆ ಕೊಡ್ತಾರಂತ ನೋಡಿ. ಇವು ಅಲ್ರಿ?
ನಾಲ್ಕು ನಾಲ್ಕಲ್ರಿ.
ನಾಲ್ಕು ನಾಲ್ಕಲ್ಲು.
ಒಂದು ತೊಂಬತ್ತು ಹೇಳ್ತಾನೆ ರೀ.
ಒಂದು ತೊಂಬತ್ತು ನಾಲ್ಕಲ್ಲು ಹೇಳ್ತಿದ್ದಾರೆ. ಕೊಡೋದ್ರಿ?
ಎಪ್ಪತ್ತರ ಮ್ಯಾಗ ಆಗ್ಬೇಕು ರೀ.
ಒಂದು ಎಪ್ಪತ್ತರ ಮೇಲೆ ಕೊಡ್ತಾರಂತೆ ನೋಡಿ. ಎಲ್ಲ ಹೂಡೋಕೆಲ್ಲ ಗ್ಯಾರಂಟಿ ಅದಾವೆ ರೀ?
ಏ ಹುಡ್ಯಾಕ ಓಸ್ ಗ್ಯಾರಂಟಿ ಬಿಡ್ರಿ, ಎಲ್ಲ ಗ್ಯಾರಂಟಿ
ಎಲ್ಲ ಗ್ಯಾರಂಟಿ ಇದಾವೆ. ಓಕೆ ಓಕೆ.
ಅಲ್ರಿ ಇವು.
ಎರಡಲ್ಲಿ ನಾಲ್ಕಲ್ಲು ಮಾಗಡಿ ಜಾತ್ರೆ ಇವು.
ಮಾಗಡಿ ಜಾತ್ರೆ ಇವು. ಹ್ಞೂ ರೀ.
ಏನು ವ್ಯಾಪಾರ ಇವಕ್ಕೆ?
ಅವು ಒಂದು ಅರವತ್ತೈದು ಹೇಳ್ತಾನೆ ರೀ.
ಒಂದು ಅರವತ್ತೈದು. ಕೊಡೋದ್ರಿ?
ಐವತ್ತರ ಮ್ಯಾಗ ಆದ್ರೆ ಹಾಕವ್ರಿ ಅವು.
ಒಂದು ಐವತ್ತರ ಮೇಲಾದರೆ ಕೊಡ್ತಾರಂತ ನೋಡಿ.
ಹಾಂ,
ಇವು ಅಲ್ಲಾಗ್ಯದವ್ರಿ?
ನಾಲ್ಕಲ್ಲಾರಲ್ರಿ.
ನಾಲ್ಕಲ್ಲ ಆರಲ್ಲ. ಏನಂತೀರಿ ವ್ಯಾಪಾರ ಇವು?
ಅವಕ್ಕೆ ಒಂದು ನಲ್ವತ್ತು ಹೇಳ್ತಾನೆ ರೀ.
ಒಂದು ನಲ್ವತ್ತು.
ಮೂವತ್ತರ ಮ್ಯಾಗ ಬಂದ್ರೆ ಹಾಕವ್ರಿ.
ಒಂದು ಮೂವತ್ತರ ಮೇಲೆ ಬಂದೇ ಆಗ್ತಾವಂತ ನೋಡಿರಿ. ಟೋಟಲ್ ಎಷ್ಟು ಜೋಡಿ ತೊಗೊಂಬಂದಿರಿ ಇವತ್ತು?
ಟೋಟಲ್ ಒಂಬತ್ತು ಐತಿ ರೀ.
ಒಂಬತ್ತು ಜೋಡಿ ಇದಾವೆ.
ಹ್ಞೂ, ಎಲ್ಲ ಎಲ್ಲ ಗ್ಯಾರಂಟಿ.
ಓಕೆ, ಎಲ್ಲ ಗ್ಯಾರಂಟಿ ಇದಾವೆ ಹೂಡೋಕ್ಕೆಲ್ಲ.
ಮುಂಚಿನ ಮ್ಯಾಡ ಜೊತೆ ಬಂದಿದ್ದು ಒಂಬತ್ತು ಜೊತೆ.
ಒಂಬತ್ತು ಜೋಡಿ. ಓಕೆ, ನಿಮ್ಮ ಫೋನ್ ನಂಬರ್ ಅಂತ ಹೇಳಿ.
ನಮ್ಮದು ಡಬಲ್ ಒಂಬತ್ತು ಜೀರೋ ಒಂದು ಮೂವತ್ತೆಂಟು ಡಬಲ್ ಎರಡು ತೊಂಬತ್ತೇಳು.
ಡಬಲ್ ಒಂಬತ್ತು ಜೀರೋ ಒಂದು ಮೂವತ್ತೆಂಟು ಡಬಲ್ ಎರಡು ತೊಂಬತ್ತೇಳು.
ನಾಗಪ್ಪ ಬಂಕಪ್ಪ.
ನಾಗಪ್ಪ ಬಂಕಪ್ಪ. ಯಾವ ಬೇಕೋ ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವ್ರೆ. ನಡ್ದು ನಡ್ದಿಂದಾಗ ಯಾವ ಬೇಕಂದ್ರೆ ಸಿಗ್ತವೆ.
ಹಾಂ, ಸಿಗ್ತಾವ್ರಿ. ಬೇಕಾದ ಬರಲಿ.
ಯಾ ಇದ್ದದ್ದು ಯಾವುದು ತೋರಿಸ್ತೀರಾ?
ಅವು ಮಾರಿದ್ವು ಮಾರಿ ಹೋಗವ್ರೆ, ಇದ್ದಿದ್ದು ಯಾವ ಇದ್ರ ಸಿಗ್ತಾವೆ, ತೋರಿಸ್ತೇವೆ.
ಹಾಂ, ತೋರಿಸ್ತೀರಾ. ಓಕೆ.
ನಾಲ್ಕಲ್ಲಿದೆ ಒಂದು ನೋಡಿ, ಇವು ಚೆನ್ನಾಗಿದೆ. ಅಣ್ಣ ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ನಲವತ್ತು.
ಒಂದು ನಲ್ವತ್ತು. ರೈತರು ನೀವು ವ್ಯಾಪಾರಸ್ಥರಿ?
ರೈತರು.
ರೈತ. ಏನು ಕೇಳಿದ್ರಣ್ಣ ಈಗ? ಎಲ್ಲರೂ ಕೇಳಿದ್ದಾರೆ?
ಕೇಳ್ತಾರೆ ರೀ, ಒಂದು ಹತ್ತು, ಒಂದು ಹದಿನೈದು ಮಟ್ಟ ಕೇಳ್ತಾರೆ.
ಹಾಂ, ನೀವು ಕೊಡೋದು ಲಾಸ್ಟು ಒಂದು ಇಪ್ಪತ್ತೈದು ಬಂದರೆ ಕೊಡ್ತೀರಾ?
ಒಂದು ಇಪ್ಪತ್ತೈದು ಬಂದು.
ನಮ್ಮದು K D M channel ನೋಡಿ.
K D M channel.
ಹ್ಞೂ, ನೋಡ್ತಿರ್ತೀರಾ?
ಹಾಂ, ನಿಮ್ಮ ಸಬ್ಸ್ಕ್ರೈಬರ್.
ಹೌದಾ? ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನ, ಬಳ್ಳಾರಿ ಪಕ್ಕ ಗುಳ್ಳೆ.
ಯಾವೂರು? ಓ, ಬಳ್ಳಾರಿ ಅವರು. ಹಾಂ, ಎತ್ತು ನೋಡಕ್ಕೆ ಬಂದು ತೊಗೊಳಕ್ಕೆ ಬಂದಿರಾ?
ಹಾಂ, ತಗೋಕ.
ತೊಗೊಂದಿರಾ? ಹಾಂ. ನಾಲ್ಕಲ್ಲ ಆರಲ್ಲ ಅದಾವ ರೀ?
ಹ್ಞೂ
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಐವತ್ತೈದು.
ಒಂದು ಐವತ್ತೈದು ಹೇಳ್ತಿದ್ದಾರೆ, ನಾಲ್ಕಲ್ಲ ಆರಲ್ಲ. ಕೊಡೋದ್ರಿ?
ಒಂದು ನಲ್ವತ್ತು ಬಂದ್ರೆ
ಒಂದು ನಲ್ವತ್ತು ಬಂದರೆ ಕೊಡ್ತೀರ.
ಬರ್ರಿ.
ಇವು ಅಲ್ರಿ?
ಇವು ನಾಲ್ಕಲ್ಲ ಆರು.
ಇವು ನಾಲ್ಕಲ್ಲ ಆರಲ್ಲ. ಇವೇನು ಹೇಳ್ತೀರಿ ವ್ಯಾಪಾರ?
ಒಂದು ನಲ್ವತ್ತು.
ಕೊಡೋದ್ರಿ?
ಒಂದು ಮೂವತ್ತೈದು ಬಂದು.
ಒಂದು ಮೂವತ್ತೈದು ಬಂದು ಕೊಡ್ತೀರ. ಇವು ಅಲ್ರಿ?
ಎರಡು ಎರಡು ಕಡೆ ಬರ್ತಾವ. ಇವು ನಾಲ್ಕಲ್ಲ ಆರಲ್ಲ ರೀ.
ಇವು ಸೇಮಾ? ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಐವತ್ತು.
ಒಂದು ಐವತ್ತು. ಇವು ಕೊಡೋದು?
ಇವು ನಲ್ವತ್ತಾರು ಕೊಡು.
ಒಂದು ನಲ್ವತ್ತು.
ಹೌದಾ?
ಫೋನ್ ನಂಬರ್ ಹೇಳಿ ನಿಮ್ಮದು.
Eight nine seven zero one five one five one zero seven six.
Eight nine seven zero one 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 five one zero seven six. ನಿಮ್ಮ ಹೆಸರು?
Hajamir.
ಹಜಾಮಿ ಇರೋದು ನೋಡಿ. ಈ ಮೂರು ಜೋಡಿ ಇರುವೆ. ಯಾರು ಬೇಕಂದ್ರೆ ನಂಬರ್ ಕಾಲ್ ಮಾಡ್ಬೋದು. ಯಾವ್ರು ನಿಮ್ಮದು?
Shiggaon.
Shiggaon.
ಶಿಗ್ಗಾಂವ್ದಾಗ ಅದಾವ ರೀ.
ಶಿಗ್ಗಾಂವದಲ್ಲೂ ಅದಾವ. ಶಿಗ್ಗಾಂವದಲ್ಲಿ ದಾವಣಿ ಇದೆ ನಿಮ್ಮದು.
ಹ್ಞೂ, ಶಿಗ್ಗಾಂವ್ದಾಗ
ಶಿಗ್ಗಾಂವದಲ್ಲಿ ಇದೆ ನೋಡಿ. ಇನ್ನೂ ಹೆಚ್ಚು ಎತ್ತುಗಳು. ಯಾರು ಬೇಕಂದ್ರೆ ನಂಬರ್ ಕಾಲ್ ಮಾಡಿ.
ಇನ್ನೂ ನಾಲ್ಕೈದು ಜೊತೆ ಶಿಗ್ಗಾಂವ್ದಾಗ.
ಇನ್ನೂ ನಾಲ್ಕೈದು ಜೊತೆ ಇದಾವಂತೆ ಶಿಗ್ಗಾಂವಲ್ಲಿ.
ಬನ್ನಿ ಮಮ್ಮ ಆಯ್ತು.
ಹ್ಞೂ.
ಯಜಮಾ ಯಜಮಾರ ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಮೂರು ಇಪ್ಪತ್ತೈದು
ಮೂರು ಲಕ್ಷ ಇಪ್ಪತ್ತು ಸಾವಿರ. ಹಲ್ಲೇನದಾವ ಇವು?
ಆರಾರಲ್ಲ
ಆರಾರಲ್ಲ ಎರಡು. ಯಾವ್ರು ನಿಮ್ಮದು?
ನಮ್ಮ ಮಂಡ್ಯ.
ಮಂಡ್ಯ. ಓಕೆ, ನಾಗಮಂಗಲ, ಮಂಡ್ಯ ಹತ್ರ.
ಮಂಡ್ಯ ನಾಗಮಂಗಲ.
ಓಕೆ, ಲಾಸ್ಟ್ ಏನು ಬಂದ್ರೆ ಕೊಡ್ತೀರಾ ಇವು?
ಆತ ಎರಡುವರೆ ಬಂತು.
ಎರಡೂವರೆ ಬಂದರೆ ಕೊಡ್ತಾರಂತ ನೋಡಿ.
ಈ ಕಡೆ ನೋಡಪ್ಪ ಮನುಷ್ಯರನ್ನ.
ನಾವು ಎಂಟು ಲಕ್ಷ ಹೇಳ್ತಾರ ಹೋಗು ಅಲ್ಲಿ.
ಇವು ಅಷ್ಟೇ.
ಇವು ಅಷ್ಟೇ ಸೇಮ್. ಆರಲ್ಲ ನಾಲ್ಕಲ್ಲ.
ನಾಲ್ಕಲ್ಲು.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಏನಂದಿ? ಎಂಟು ಲಕ್ಷ, ಎಂಟೂವರೆ ಲಕ್ಷ ಹೇಳ್ತಾರ.
ಮೂರು ಇಪ್ಪತ್ತು. ಕೊಡೋದು ಅಷ್ಟೇ,
ಕೊಡೋದು ಅಷ್ಟೇ, ಕೊಡೋದು ಹೆಚ್ಚು ಕಮ್ಮಿ ಕೊಡ್ತೀವಿ.
ಹೆಚ್ಚು ಕಡಿಮೆ ಕೊಡ್ತೀರಾ?
ಕೊಡ್ಬೇಕು ನೋಡು.
ಹ್ಞೂ ಹ್ಞೂ ನಿಮ್ಮ ಫೋನ್ ನಂಬರ್ ಹೇಳಿ ಯಜಮಾನ್ರೆ.
ಫೋನ್ ನಂಬರು ಮಂಜ, ಫೋನ್ ನಂಬರ್ ಅಂತ ಹೇಳಪ್ಪ.
ಮಂಜಾಣಿಂದ ಇದೆಯಾ?
ನನ್ನ ಫೋನ್ ನಂಬರ್ ನಂದು
ಎಂಬತ್ತೆರಡು ಹದಿನೇಳು ರೀ.
ಎಂಬತ್ತೆರಡು ಹದಿನೇಳು ಜೀರೋ ಒಂದು ಅರವತ್ತೊಂಬತ್ತು ಮೂವತ್ತು.
ಜೀರೋ ಒಂದು ಅರವತ್ತೊಂಬತ್ತು ಮೂವತ್ತು.
ನಿಮ್ಮ ಹೆಸರೇ? ಕೆಂಪೇಗೌಡ. ಯಾವ್ರಿಂದ ಬಂದಿದ್ದೀರಾ?
ಹಾಂ, ವರ್ಜಿನ್.
ಯಾವರಿಂದ ಬಂದಿದ್ದೀರಾ? ವರ್ದಿ, ಹಾನಗಲ್ ತಾಲೂಕು.
ಹಾಂ, ಹಾನಗಲ್ ತಾಲೂಕು ವರ್ದಿ. ಹ್ಞೂ, ಒಂದು ಹತ್ತು ಹೇಳ್ತೀವಿ.
ಏನೈತ್ರಿ ವ್ಯಾಪಾರ ಇವಕ್ಕೆ? ಅಲ್ಲ ಕಡೆಯಲ್ಲಿದ್ದಾವೆ.
ಕಡೆಯಲ್ಲ. ಹ್ಞೂ ಹ್ಞೂ
ರೈತರು ನೀವು? ರೈತರು ನೋಡಿ, ಚೆನ್ನಾಗಿದ್ದಾವೆ ಎತ್ತುಗಳು. ಎಲ್ಲಿವ್ರು ಕೇಳಿದ್ದಾರೆ ಜನ?
ಏ ಎಂಬತ್ತೈದು ತೊಂಬತ್ತು ಅಂತಾರೆ, ತೊಂಬತ್ತೆಂಟು ಎಂಬತ್ತೆಂಟು ಕೇಳ್ತಾರೆ.
ಇಲ್ಲಿ ಎಂಬತ್ತೆಂಟು. ನೀವು ಲಾಸ್ಟ್ ಕೊಡೋದು
ಹ್ಞೂ, ನಾವು ತೊಂಬತ್ತೈದು ಬಂದ್ರೆ ಕೊಡ್ತೇವೆ.
ತೊಂಬತ್ತೈದು ಬಂದರೆ ಕೊಡ್ತೀರಾ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ತೊಂಬತ್ತೈದು ಬಂದರೆ ಕೊಡ್ತಾರಂದ್ರೆ. ಇದು ಯಾವ ಜಾತಿ ಬರ್ತಿರ್ತೀರ?
ಹಾಂ,
ಯಾವ ಜಾತಿ ಎತ್ತುಗಳು ಇವು?
ಇವು ಕಿಲಾರಿ ಜಾತಿ ಬರ್ತೈತೆ ರೀ.
ಕಿಲಾರಿ ಬರ್ತಾವಲ್ರಿ.
ಹ್ಞೂ, ಇವು ಟಿ ವಿ ಬಿಡ್ರಿ.
ಹಾಂ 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 ವರ್ದಿ.
ಹ್ಞೂ, ಬರ್ರಿ.
ಎರಡು ಮಂದಿ ಅಣ್ಣ ಕುಮಾರು.
ಏನು ಹೇಳ್ತೀರಿ ವ್ಯಾಪಾರ ಏನಕ್ಕೆ?
ಎರಡು ಲಕ್ಷ ಹೇಳ್ತೀವಿ.
ಎರಡು ಲಕ್ಷ. ಹಲ್ಲ ಏನದಾವ ರೀ?
ಬಿಡಲ್ರಿ.
ಕಡೆಯಲ್ಲಿದ್ದಾವೆ. ಎರಡು ಲಕ್ಷ ಹೇಳ್ತೀರ. ರೈತರ ನೀವು?
ಹಾಂ ರೀ.
ಹೂಡಕ್ಕೆಲ್ಲ ಹೆಂಗಿದಾವೆ ರೀ?
ಖಾತ್ರಿ ಅದಾವ.
ಖಾತ್ರಿ ಇದಾವೆ. ಏನು ಬಿಡ್ತೀರ ಲಾಸ್ಟ್? ಒಂದು ಅರವತ್ತು. ನಿಮ್ಮ ಫೋನ್ ನಂಬರ್ ಹೇಳಿ.
Nine double four nine eight three nine eight ಹಾಂ ರೀ.
Nine double four nine eight three nine ಏಯ್ಟಾ? ಹಾಂ, ತ್ರೀ ಫೈವ್.
ತ್ರೀ ಫೈವ್.
ನಿಮ್ಮ ಹೆಸರು?
ಮಹಬೂಬ್ ಅಂತ.
ಮೈಬೂಬ್. ಯಾವ ಊರು?
ಹುಬ್ಳಿ ಹತ್ರ ಗಬ್ಬೂರು.
ಹುಬ್ಳಿ ಹತ್ರ ಗಬ್ಬೂರು ಅಂತ ನೋಡಿ. ಚೆನ್ನಾಗಿದಾವೆ. ಹಲ್ಲಾಗೇನದಾರ ಗೌಡ್ರಿ ಇವು?
ಎಲ್ಲ ಕಡೆಯಲ್ಲಿ ಹುಟ್ಟಿಸ್ತವ್ರಿ.
ಕಡೆಯಲ್ಲಿ ಹುಡ್ತಿದ್ದಾವೆ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಅದಕ್ಕೆ ಎರಡೂವರೆ ಲಕ್ಷ ಹೇಳ್ತಾವ್ರಿ.
ಎರಡೂವರೆ ಲಕ್ಷ. ಹೂಡಕ್ಕೆಲ್ಲ ಹೆಂಗಿದಾವೆ ರೀ?
ಕೂಡಕ್ಕೆಲ್ಲ ಫುಲ್ ಗ್ಯಾರಂಟಿ ಬರುತ್ತೆ.
ಗ್ಯಾರಂಟಿ ಕೊಡ್ತೀರಾ ಫುಲ್?
ಹಿಂದೆ ಹೋಗ್ಬಿಡು, ಹಿಂದೆ ಮಾಡ್ಕೊಂಡು
ಹೂಡಕ್ಕೆಲ್ಲ ಗ್ಯಾರಂಟಿ ಇದಾವೆ. ಎರಡೂವರೆ ಲಕ್ಷ ಕಡೆಯಲ್ಲಿ ಹೇಳ್ತಿದ್ದಾರೆ. ಓಕೆ, ಹಿಂಗಿದೆ ನೋಡಿ ಹಿಂದ್ಗಡೆ ಎಲ್ಲ. ಲಾಸ್ಟ್ ಕೊಡೋದು
ಅಷ್ಟು ಎರಡು ಇಪ್ಪತ್ತಾರು ಕೊಡ.
ಎರಡು ಇಪ್ಪತ್ತಾದರೆ ಕೊಡ್ತಾರಂತ ನೋಡಿ. ನಿಮ್ಮ ಫೋನ್ ನಂಬರ್ ಒಂದು ಹೇಳಿ.
ತೊಂಬತ್ತಾರು ರೀ, ಎಂಬತ್ತಾರು ಐವತ್ತಾರು ಐವತ್ತೇಳು ರೀ, ಐವತ್ತೆರಡು ಲಾಸ್ಟ್.
ತೊಂಬತ್ತಾರು ಎಂಬತ್ತಾರು ಐವತ್ತಾರು ಐವತ್ತೇಳು ಐವತ್ತೆರಡು. ನಿಮ್ಮ ಹೆಸರು?
ತಿಪ್ಪನಗೌಡ ಗೌಡ.
ತಿಪ್ಪನಗೌಡ. ಯಾವ ಊರು ನಿಮ್ಮದು?
ನಮ್ಮದು ರಾಣೆಬೆನ್ನೂರು ತಾಲೂಕು ಮಣಕೂರು ರೀ.
ರಾಣೆಬೆನ್ನೂರು ಮಣ್ಕೂರು ಅಂತ ನೋಡಿ. ಎಷ್ಟು? ಒಂದು ಮೂವತ್ತು ಹೇಳ್ತೀರಾ?
ಹಾಂ.
ಹೊಲಾಗೇನದವ್ರಿ?
ಕಡಲ್ಲ ಅಣ್ಣ ಈಗ.
ಹೂಡಕ್ಕೆಲ್ಲ ಹೆಂಗದವ್ರಿ?
ಹಾಂ.
ಹೂಡಕ್ಕೆ ಚೆನ್ನಾಗಿದಾವ?
ಹಾಂ, ಪಾಡದವಣ ಓಡ್ ನೋಡ್ತೀರಿ.
ರೈತರ ನೀವು?
ರೈತ ಅಣ್ಣ.
ಎಷ್ಟು ಬಂದ್ರೆ ಕೈ ಬಿಡ್ತೀರಣ್ಣ ಇವು? ಎಷ್ಟು ಬಂದ್ರೆ ಕೈ ಬಿಡ್ತೀರಾ? ಲಾಸ್ಟ್ ಒಂದು ಹದಿನೈದು ಬಂದ್ರೆ ಕೈ ಬಿಡ್ತಾರ ಅದು ನೋಡಿ. ರೈತರ ಎತ್ತುಗಳು ಚೆನ್ನಾಗಿದಾವೆ. ಯಾವ ಯಾವ್ರಂದ್ರೆ?
ಶ್ರಮಾಪುರ.
ಸಿರ್ಮಾಪುರ. ಹಾಂ.
ಹಾಂ.